ಶಕ್ತಿ ಕ್ಷೇತ್ರವಾದ ಕಿತ್ರೆಯ ಶ್ರೀ ಕ್ಷೇತ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ರಥೋತ್ಸವವು ಸುಸಂಪನ್ನಗೊಂಡಿತು. ರಾಘವೇಶ್ವರ ಶ್ರೀಗಳ ದಿವ್ಯ ಉಪಸ್ಥಿತಿಯಲ್ಲಿ ಧರ್ಮಸಭೆ ನಡೆಯಿತು.
ಭಟ್ಕಳ ತಾಲೂಕಿನ ಶಕ್ತಿ ಕ್ಷೇತ್ರವಾದ ಕಿತ್ರೆಯ ಶ್ರೀ ಕ್ಷೇತ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ರಥೋತ್ಸವವು ರಾಮಚಂದ್ರಾಪುರ ಮಠದ ರಾಘವೇಶ್ವರ ಭಾರತಿ ಶ್ರೀಗಳ ದಿವ್ಯ ಉಪಸ್ಥಿತಿಯಲ್ಲಿ ಸಂಪನ್ನಗೊಂಡಿತ್ತು. ನಂತರ ಶ್ರೀ ಕ್ಷೇತ್ರ ದೇವಿ ಮನೆಯಲ್ಲಿ ಬ್ರಹ್ಮ ಕಲಶೋತ್ಸವದ ಪ್ರಯುಕ್ತ ಏರ್ಪಡಿಸಲಾದ ಧರ್ಮಸಭೆ ನಡೆಯಿತು. ಭಕ್ತರನ್ನ ಉದ್ದೇಶಿಸಿ ಶ್ರೀಗಳು ಆಶೀರ್ವಚನ ನೀಡಿದ್ದು, ಸಮಾಜ ಜಾಗೃತರಾಗಿ ಒಟ್ಟಾಗಬೇಕಿದೆ. ಉತ್ತಮ ಸಂಘಟನೆಯ ಜೊತೆಗೆ ಹಳೆ ಪೀಳಿಗೆಯ ಮಾರ್ಗದರ್ಶನದಲ್ಲಿ ಯುವ ಪೀಳಿಗೆ ಮುಂದುವರೆದಲ್ಲಿ ಕ್ಷೇತ್ರವು ಅಭಿವೃದ್ಧಿ ಸಾಧಿಸಲಿದೆ. ಕ್ಷೇತ್ರದಲ್ಲಿ ಆಗಲಿ ಮನೆಯಲ್ಲಾಗಲಿ ತಾಯಿಗಿಂತ ಮೊದಲು ಯಾರೂ ಇಲ್ಲ. ಈ ಕ್ಷೇತ್ರದ ಮಾತೆಯ ಮುಂದೆ ನಮ್ಮ ಮಾತುಗಳೇ ಬರುತ್ತಿಲ್ಲ. ಈ ದಿನವು ಭಕ್ತರಿಗೆ ಮನೋತ್ಸವದ ಸಂದರ್ಭ ತಂದಿದೆ. ಇಲ್ಲಿನ ಭಕ್ತರು ಜಾಗೃತರಾಗಿದ್ದಾರೆ ಎಂದರೆ ದೇವಿಯು ಜಾಗೃತಳಾಗಿದ್ದಾಳೆ. ವಿಶೇಷವಾಗಿ ಶ್ರೀ ಕ್ಷೇತ್ರ ಕಿತ್ರೆಯಲ್ಲಿ ಭಕ್ತರು ಜಾಗೃತರಾಗಿ ಒಟ್ಟಾಗುವುದರ ಜೊತೆಗೆ ಹಳೆ ಪೀಳಿಗೆಯ ಮಾರ್ಗದರ್ಶನದಲ್ಲಿ ಹೊಸ ತಲೆಮಾರು ಕ್ಷೇತ್ರದ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಂತಿದೆ. ಹೊಸ ತಲೆಮಾರು ಜವಾಬ್ದಾರಿ ವಹಿಸಿಕೊಳ್ಳಬೇಕು. ದೇವಸ್ಥಾನ ಶ್ರೀಮಠದ ಕಾರ್ಯದಲ್ಲಿ ಹಿರಿಯರ ಜೊತೆ ಯುವಕರು ಸಕ್ರಿಯವಾಗಿ ತೊಡಗಿಕೊಳ್ಳಬೇಕು. ಯುವಕರು ಸಂಘಟಿತರಾದರೆ ಯಾವುದೇ ಕೆಲಸ ಮಾಡಬಹುದು ಎಂದರು. ಇಡೀ ಭಾರತದಲ್ಲಿ ಮುದುಕರು, ಹಳ್ಳಿಗಳಲ್ಲಿ ಯುವಕರು ಪೇಟೆಯಲ್ಲಿದ್ದಾರೆ. ಭಾರತಕ್ಕೆ ಮುಪ್ಪಾಗಿದೆ, ಆದರೆ ಇಂಡಿಯಾಗೆ ಯೌವನವಿದೆ. ಹಳ್ಳಿಗಳಿಗೆ ಜೀವ ಇದೆ, ಆದರೆ ಹಿರಿಯರ ಅಧಿಕ ಶ್ರಮವೇ ಕಾರಣ. ದೇವಿಯ ನಿತ್ಯ ಕಾರ್ಯಕ್ಕೆ ಇಂದಿನ ಯುವಕರ ಸೇವೆ ಮುಂದುವರಿಯಬೇಕು ಎಂದರು.
ಗರ್ಭಗುಡಿಯ ಒಳಗೆ ಬ್ರಹ್ಮಕಲಶ, ಮೇಲೆ ಸ್ವರ್ಣಶಿಖರದ ಒಂದು ಸಂದರ್ಭ ಇವತ್ತು ಪ್ರತಿಷ್ಠೆ. ಹಾಗೆ ಇಲ್ಲಿಯೂ ಕೂಡ ಕೆಳಗೆ ಭೋಜನಾಲಯ, ಮೇಲೆ ಸಭಾಭವನ. ಹಾಗೆ ಮಾತಾಡಿಕೊಂಡಾಗಿದೆ ಅಂತ ಅಮ್ಮನವರು ಮತ್ತು ಭಕ್ತರು ಅಂತ, ಮಕ್ಕಳದ್ದೆರಡು ಅಮ್ಮನದ್ದೆರಡು ಅಂತ ಆಗಿದೆ. ಅಂತಹ ಒಂದು ಕಾರ್ಯಕ್ರಮ ರಥೋತ್ಸವ. ಇದೆರಡನ್ನು ಕೂಡ ಸಂಧಿಸುವಂಥದ್ದು, ಇದೆರಡನ್ನು ಕೂಡ ಸೇರಿಸುವಂಥದ್ದು. ಹೀಗೆ ಮಹೋತ್ಸವದ ಒಂದು ಸಂದರ್ಭ ಪ್ರತಿನಿತ್ಯ ಆಗುವಂಥದ್ದಲ್ಲ ಇದು. ದೇವರಿಗೆ ನಿತ್ಯ ಪೂಜೆ ಆಗ್ತದೆ, ಹಾಗಲ್ಲ ಇದು. ವರ್ಷಕ್ಕೊಮ್ಮೆ ವರ್ಧಂತಿ ಆಗ್ತದೆ, ಹಾಗೂ ಅಲ್ಲ ಇದು. ಹನ್ನೆರಡು ವರ್ಷಕ್ಕೊಮ್ಮೆ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವ ಕಾರ್ಯಕ್ರಮ ಅಂದ್ರೆ ಹನ್ನೆರಡು ವರ್ಷಕ್ಕೊಮ್ಮೆ ನಡೆದೇ ಬಿಡ್ತದೆ ಅಂತೇನಿಲ್ಲ. ಎಷ್ಟೋ ಸಮಯ ಕಾಯಬೇಕಾಗ್ತದೆ. ಅರುವತ್ತು ವರ್ಷದ ಮೇಲೆ ಆಯ್ತು ಗೋಕರ್ಣದಲ್ಲಿ, ಇನ್ನೂ ಅಷ್ಟಬಂಧ ಆಗಿಲ್ಲ, ಅರುವತ್ತು ವರ್ಷಕ್ಕೂ ಕೂಡ ಆಗಿಲ್ಲ. ಮಹಾಕ್ಷೇತ್ರದ ಕಥೆ ಇದು. ಆದರೆ ಹನ್ನೆರಡು ವರ್ಷಕ್ಕೆ ಸರಿಯಾಗಿ ಇಲ್ಲಿ ಪಾದಮಂಡಲ ಆ ಸಮಯಕ್ಕೆ ಸರಿಯಾಗಿ ಪುನರಪಿ ಪುನಃ ಅಷ್ಟಬಂಧ ಬ್ರಹ್ಮಕಲಶ ನಡೀತಾ ಇದೆ. ಯಾಕೆಂದ್ರೆ ಭಕ್ತರು ಜಾಗೃತರಾಗಿದ್ದಾರೆ.
ದೇವಿ ಯಾವಾಗ ಜಾಗೃತಳಾಗ್ತಾಳೆ ಹೇಳಿ? ಭಕ್ತರು ಜಾಗೃತರಾದಾಗ. ನೀವು ಮಲಗಿದರೆ ದೇವಿಯು ಕೂಡ ಮಲಗಿಬಿಡ್ತಾಳೆ, ಸಾನ್ನಿಧ್ಯ ಸುಪ್ತ ಆಗ್ತದೆ. ಅದು ವ್ಯಕ್ತ ಆಗ್ಬೇಕಾದ್ರೆ ಭಕ್ತರು ಹೇಳ್ಬೇಕು, ಭಕ್ತರು ಎಚ್ಚರಗೊಳ್ಬೇಕು. ಇಲ್ಲಿ ಭಕ್ತರು ಮೂರು ಸಂಗತಿಗಳಿದೆ. ಕಿತ್ರ ದೇವಿ ಮನೆ ಬಗ್ಗೆ ಹೇಳ್ಬೇಕಂದ್ರೆ ಮೂರು ಸಂಗತಿಗಳಿದೆ. ಒಂದು, ಭಕ್ತರು ಜಾಗೃತರಾಗಿದ್ದಾರೆ. ಇನ್ನೊಂದು, ಭಕ್ತರು ಒಗ್ಗಟ್ಟಾಗಿದ್ದಾರೆ. ಮೂರನೇದು, ಹೊಸ ತಲೆಮಾರು ಸೇವೆಗೆ ಟೊಂಕ ಕಟ್ಟಿ ನಿಂತಿದೆ, ಮುಂದಿನ ತಲೆಮಾರು. ಈ ಮೂರು ಅತ್ಯವಶ್ಯ. ಸಮಾಜ ಜಾಗೃತವಾಗಬೇಕು.
Vismaya news S Uday Naik, Bhatkal.